ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Anjanapura 11th block, Bannerghatta main ರೋಡ್ಗೆ ತುಂಬ ಹತ್ತಿರ ಇರುವ ಹಾಗೆ ಒಂದು BDA ಸೈಟ್ನ ಇವತ್ತು ಲಿಸ್ಟ್ ಮಾಡಿದ್ದೇವೆ. ಸಾಕಷ್ಟು ಮನೆಗಳು ಬಂದಿರುವಂತಹ ಲೊಕ್ಯಾಲಿಟಿ. 40 ಫೀಟ್ ವೈಡ್ ರೋಡ್ ಇದೆ ಈ ಪ್ರಾಪರ್ಟಿ ಎದುರುಗಡೆಗೆ. 20 by 60 dimension, 1200 square feet. ಈ ರೋಡ್ ಲೈನಲ್ಲಿ ಎಲ್ಲ ಮನೆಗಳು 40-60 ಬರುತ್ತೆ. All sites are 40 by 60, only couple of them are 20 by 60. Wide road ಇದೆ, 40 ಅಡಿ ರೋಡು, 12 ಮೀಟರ್ಸ್ BDA ಸ್ಟ್ಯಾಂಡರ್ಡ್ಸ್ನ ಪ್ರಕಾರ. South Facing ಪ್ರಾಪರ್ಟಿ ಇದು. ಇಲ್ಲಿಂದ 80 feet road just 500 to 600 meters away. You can reach Bannerghatta main road within 4 to 5 minutes. South facing BDA, flat surface ಇದೆ, ಒಳ್ಳೆ ಲೊಕ್ಯಾಲಿಟಿ, 40 ಫೀಟ್ ವೈಡ್ ರೋಡ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ, ಅಥವಾ ಇದೇ ಏರಿಯಾದಲ್ಲಿ ಬೇರೆ ಥರ ಸೈಟ್ ನಿಮಗೆ ಬೇಕಾಗಿದ್ದರೆ 40 60, 30 40, 50 80, contact The Property Guru. Numbers are given on the screen. Thank you, have a nice day.